ನಮಸ್ಕಾರ ನಮ್ಮೆಲ್ಲ ವೀಕ್ಷಕರಿಗೆ. ಇವತ್ತಿನ ಮಾಹಿತಿ ಏನಂದ್ರ, ಇಲ್ಲೊಬ್ರು ರೈತರು ಗೋಧಿ ಬಿತ್ತಕತ್ತಾರ. ಗೋಧಿ ಯಾವ ತರ ಬಿತ್ತಾರ, ಎಷ್ಟ್ ಇಂಚ್ ಬೀದಿ ಇಟ್ಟಾರ ಮತ್ತೆ ಯಾವ ತರ ನಾಟ್ಯದ ಅನ್ನೋದು ಕೊನೆಯಲ್ಲಿ ನಿಮ್ಗೆ ತೋರಿಸ್ತೀನಿ. ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಕೊನೆ ತನಕ ವಿಡಿಯೋ ನೋಡ್ರಿ, ಸಂಪೂರ್ಣ ಮಾಹಿತಿ ತಿಳ್ಕೊರಿ. ಮತ್ತೆ ಯಾರಾದ್ರೂ ಹೊಸಬ್ರು ನಾನು ವಿಡಿಯೋ ನೋಡಕತ್ತಿದ್ರ ಲೈಕ್ ಮಾಡ್ರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಮುಂದೆ ನಾ ಹಾಕುವಂತ ವಿಡಿಯೋ ನೋಡ್ತಾರೆ ಅಂತ ಹೇಳ್ತಾ ವಿಡಿಯೋ ಮುಂದುವರ್ಸೋಣ. ರೈತ ಬಂದವ್ರೆ, ಇವರು ಕೇದಾರ್ ಅಂಕುರ್ ಅಂತೇಳಿ ಬೀಜ, ಅದಕ್ಕೆ ಅದ್ರೊಳಗೊಂದು ಪ್ಯಾಕೆಟ್ ಇರ್ತದ್ರಿ. ಆ ಪೌಡರ್ ಏನೋ ಮಿಕ್ಸ್ ಮಾಡಿದ್ರಲ್ಲ ನೇಗ, ಅದು ಗೋಧಿಗೆ ಹಚ್ಚಿ ಮಿಕ್ಸ್ ಮಾಡಿ ಇವರು ಕೂರ್ಗಿ ದಿಂಡಿಗೆ ಹಾಕಕತ್ತಾರ. ಮತ್ತು ಈಗ ಇದ್ರ ಕೂಡ ಗೊಬ್ಬರ ಯಾವ್ದು ಹಾಕ್ತಾರಂದ್ರೆ DAP ಮತ್ತು ಯೂರಿಯಾನ ಮಿಕ್ಸ್ ಮಾಡಿ ಹಾಕಕತ್ತಾರ. ಯಾವ ಥರ ಮಿಕ್ಸ್ ಮಾಡ್ತಾರ ಅಂತ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಈಗ DAP urea, DAP plus urea ಇವೆರಡು ಮಿಕ್ಸ್ ಮಾಡಕತ್ತಾರ. ಮಿಕ್ಸ್ ಮಾಡಿ ಇವರು ಕೂರ್ಗಿ ದಿಂಡಿಗೆ ಈಗ ಹಾಕ್ತಾರ. ಹಾಕಿದ್ರಲ್ರಿ, ಈಗ ಹಾಕಿಂದ ಏನು ಮಾಡ್ತಾರ ಅವರು, ಬಿತ್ತಾರ್ರಿ. ಯಾವ ಥರ ಬಿತ್ತಾರ ಮತ್ತು ಯಾವ ಥರ ಬೋದ್ ಮಾಡ್ತದ ಅನ್ನೋದು ಸಂಪೂರ್ಣ ನಿಮ್ಗೆ ತೋರಿಸ್ತೀನಿ ವಿಡಿಯೋದಾಗ. ಒಬ್ಬೊಬ್ರು ದೊಡ್ಡ tractor ಬಿತ್ತಾರ, ಇವ್ರು ಸಣ್ಣ tractor ಬಿತ್ತಕತ್ತಾರ. ಸಣ್ಣ tractor ಬಿತ್ತದ್ರಿಂದ ಬ್ಯಾಸಿಗೆ ಟೈಮ್ದಾಗ ನೀರು ಉಣ್ಸಕ್ಕೆ ಭಾರಿ ಅನುಕೂಲ ಆಕ್ಕದ, ಅದರಿಂದ ಸಣ್ಣ tractor ಬಿತ್ತಾಕತ್ತಾರ್ರಿ. ಬೇಕಲ್ರಿ, ಅದಕ್ಕೆ ಇವರು ಬೋದ್ ಮಾಡ್ಕೊಂಡು 10 ಬೀದಿ ಮಾಡ್ಕೊಂಡು, ಅಂದ್ರ 10 ಇಂಚಿನ ಬೀದಿ ಮಾಡ್ಯಾರ. ಅಂದ್ರೆ ಮಾಲ್ ಈಡ್ ಹೊಂಟದ ಅನ್ನೋದು ಯಾರೋ ರೈತರು ಹೇಳಿದ್ರಂತ. ಅದಕ್ಕೆ ಇಲ್ಲಿ ನೋಡ್ರಿ ಗೋಧಿ ಬೀಳ್ತದ ನೋಡ್ರಿ, ಈ ಚಕ್ರ ತಿರುಗ್ತದ, ಗೋಧಿ ಬೀಳ್ತದ. ಇದ್ರಾಗ ಒಂದು ಸೆಟ್ಟಿಂಗ್ ಇರ್ತದ್ರಿ, 3 4 ಈ ಥರ ಸೆಟ್ಟಿಂಗ್ ಇಟ್ಕೊಂಡು ನೀವು ಗೋಧಿನ ಅಡುವ ಹಳಕ ಮಾಡ್ಕೋಬೋದು. ಈ ಥರ ಅವರು ಬೋದ್ ಮಾಡ್ಕೊಂಡು ಬಿತ್ತಾರೆ. ಮತ್ತು ಇದಕ್ಕೆ ಇಳುವರಿ ಹೆಚ್ಚು ಮಾಡ್ಬೇಕಂದ್ರೆ ಸದಿ ಶಿಸ್ತಿನಾಗೆ ಸದಿ ತಕ್ಕೋಬೇಕು. ಸದಿ ತಕ್ಕೊಂಡ್ರು ಮತ್ತು ಏನದ ಎಡಿ ಯಾಕ ಹೊಡ್ಯಾಕ ಬರಲ್ರಿ, ಯಾಕಂದ್ರೆ ಹತ್ತಿ ಬೀದಿ ಮಾಡ್ಯಾರ ಇವರು. ಹತ್ತಿ ಬೀದಿಯಾಗ ಎಡಿ ಹೊಡ್ಯಾಕ ಬರಲ್ಲ. 14 ಇಂಚಿಂದು ಮುಗ್ಗುರ್ಗಿ ಮಾಡಿದ್ರೆ ಎಡಿ ಹೊಡ್ಯಾಕ ಬರ್ತದ್ರಿ. ಇದು 10 ಇಂಚಿನ ಬೀದಿ ಮಾಡ್ಯಾರ, ಇದ್ರಾಗ ಎಡಿ ಬರಲ್ಲ. ಆದ್ರೂ ಆಳು ಹಚ್ಚಿ ನಾವು ಸದಿ ತಕ್ಕೋಬೇಕು. ಕಡ್ಡ ಹೊಡಿತಾರತ್ತಾರ್ರಿ, ಅದು ಕುರುಪಿಲಿ ಕೈಯಾಡ್ಸಿದ್ರ ಅದಕ್ಕೆ ಗೋಧಿ ಬೆಳೆಗೆ ಆಕ್ಸಿಜನ್ ಸಿಗ್ತದ. ಸೊ ಹುರುಪ್ಲೆ ಬರ್ತದ್ರಿ ಬೆಳೆ. ಒಬ್ಬೊಬ್ರು 20-20-0-13 ಈ ಗೋಧಿಗೆ ಯೂಸ್ ಮಾಡ್ತಾರೆ ಗೊಬ್ಬರ. ಇವರೇನ DAP ಮತ್ತು ಯೂರಿಯಾ ಇವೆರಡು ಮಿಕ್ಸ್ ಮಾಡಿ ಇವ್ರು ಯೂಸ್ ಮಾಡ್ಯಾರ. ಇಲ್ಲಿ ನೋಡ್ರಿ ಬೋದ, ಈ ಥರ ಬೋದ್ ಮಣ್ಣು ಬೋದ್ ಮಾಡ್ತದ್ರಿ ಮಣ್ಣು ಹೋಗೋದು. ಈ ಬೋದ್ ಮಾಡೋದ್ರಿಂದ ನಮಗೆ ಬ್ಯಾಸಿಗೆ ಟೈಮ್ದಾಗ ನೀರು ಉಣ್ಸಕ್ಕೆ ಭಾರಿ ಅನುಕೂಲ ಆಕ್ಕದ್ರಿ. ಇಲ್ಲಿ ನೋಡ್ರಿ 8 ದಿನ ಆಗ್ಯದ್ರಿ ಬಿತ್ತಿ, ಈ ಥರ ನಾಟೈತ್ರಿ. 10 ಬೀದಿ ಮಾಡಿ ಬಿತ್ತಾರಿ 10 ಇಂಚಿಂದು. ಮಾಲ್ ಈಡು ಹೊಂಟದ ನೋಡುಮ್ ಇದೊಂದ್ಸರ ಅಂತೇಳಿ ಟ್ರೈ ಮಾಡತ್ತಾರ ರೈತರು. ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ನಾವು ಒಳ್ಳೆ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.